ಪ್ರಾಧಿಕಾರ ಕೊಪ್ಪಳ ನಿರ್ದೇಶನದ ಮೇರೆಗೆ ಈ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ. ದಿನಾಂಕ 12-7-2025ರಂದು ದೇಶದಾದ್ಯಂತ ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಂಡಿದ್ದು, ಪಕ್ಷಗಾರರು ತಮ್ಮ ವ್ಯಾಜ್ಯಗಳನ್ನ ಪರಸ್ಪರ ರಾಜಿ ಸಂಧಾನ ಮಾಡಿಕೊಳ್ಳುವ ಮೂಲಕ ತಮ್ಮ ಪ್ರಕರಣಗಳನ್ನ ತ್ವರಿತವಾಗಿ ಇತ್ಯರ್ಥಪಡಿಸಿಕೊಳ್ಳಲು ಇದೊಂದು ಸುವರ್ಣಾವಕಾಶವಾಗಿದೆ. ರಾಜಿ ಸಂಧಾನಕ್ಕಾಗಿ ಸಿವಿಲ್ ದಾವೆಗಳು, ಭೂ ಸ್ವಾಧೀನ ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ದರಖಾಸ್ತು ಅರ್ಜಿಗಳು, ಕಾರ್ಮಿಕ ಪ್ರಕರಣಗಳು, ಎಂಎಂಆರ್ಡಿ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಮೋಟಾರ್ ಅಪಘಾತ ವಾಹನ ಪರಿಹಾರದ ಪ್ರಕರಣಗಳು, ವೈವಾಹಿಕ ಪ್ರಕರಣಗಳು ಹಾಗೂ ರಾಜಿ ಆಗಲು ಅರ್ಹವಿರುವ ಕ್ರಿಮಿನಲ್ ಪ್ರಕರಣಗಳು ಸೇರಿದಂತೆ ಹಲವಾರು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ. ರಾಜಿ ಸಂಧಾನದಲ್ಲಿ ತಮ್ಮ ಪ್ರಕರಣಗಳನ್ನ ಇತ್ಯರ್ಥಪಡಿಸಿಕೊಂಡರೆ ಪ್ರಕರಣವು ಇಬ್ಬರಿಗೂ ಒಪ್ಪಿಗೆ ಆಗುವಂತೆ ಕೊನೆಗೊಂಡು ಇಬ್ಬರ ಬಾಂಧವ್ಯ ಮೊದಲಿನಂತೆ ಉಳಿಯುತ್ತದೆ. ತಾವು ನ್ಯಾಯಾಲಯಕ್ಕೆ ತುಂಬಿದ ಕೋರ್ಟ್ ಫೀ ಸಂಪೂರ್ಣವಾಗಿ ವಾಪಸ್ ನೀಡಲಾಗುವುದು. ಪ್ರಕರಣವು ರಾಜಿ ಸಂಧಾನದ ಮೂಲಕ ಇತ್ಯರ್ಥವಾದರೆ ಉಭಯ ಪಕ್ಷಗಾರರಿಗೆ ಮೇಲ್ಮನವಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಇದರಿಂದ ಹಣ, ಸಮಯ ಹಾಗೂ ಸಂಬಂಧವನ್ನು ಉಳಿಸಿಕೊಳ್ಳಲು ಸಹಾಯವಾಗುತ್ತದೆ. ಕಾರಣ ಪಕ್ಷಗಾರರು ಇದೇ 12-7-2025ರಂದು ಕೊಪ್ಪಳ ಜಿಲ್ಲೆಯ ಎಲ್ಲಾ ನ್ಯಾಯಾಲಯಗಳಲ್ಲಿ ಜರುಗುವ ರಾಷ್ಟ್ರೀಯ ಲೋಕ ಅದಾಲತ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಈ ಮೂಲಕ ತಿಳಿಸಲಾಗಿದೆ.
ಸರ್, ಈ ಸದ್ಯಕ್ಕೆ ಎಷ್ಟು ಪ್ರಕರಣ ಬರುತ್ತೆ?
ಈಗ ಯಾಕೆ ಪ್ರಜೆ ಕಳಿಸ್ಕೊಡಕ್ಕಾಗಲ್ಲ ಸರ್, ನಾವು ಆಗಂಗಿಲ್ಲ, ಸಾಧ್ಯ ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ.
ಮತ್ತೆ
ಆ ಹಿಯರಿಂಗ್ ಆಗಿ ಕೋರ್ಟ್ನಲ್ಲೇ ನಡೆಸ್ತಾ ಇದೆ. ಈಗ ಇಬ್ರು ವಕೀಲರು, ಅಟ್ಲೀಸ್ಟ್ ಇಬ್ರು ವಕೀಲರು ಆಯ್ತು ಸರ್ ಕಳಿಸ್ಕೊಡಿ, ಟ್ರೈ ಮಾಡೋನು ಅಂತಂದ್ರೆ ಅಂತ ಎಲ್ಲಾ ಪ್ರಕರಣ ರಾಜಿ ಆಗುವಂತ ಎಲ್ಲಾ ಪ್ರಕರಣಗಳನ್ನ ನಾವು ರೆಫರ್ ಮಾಡ್ತೀವಿ.
ಲಾಸ್ಟ್ ಇಯರ್ ಲಾಸ್ಟ್
76 ಹೋದ ಸರಿ ಡಿಸ್ಪೋಸ್ ಮಾಡಿದ್ದೀವಿ. 5676 ಡಿಸ್ಪೋಸ್ ಆಗಿದೆ ಅಲ್ಲ. ಈ ಸರಿ ಇದು ಈ ರೆಕಾರ್ಡ್ ಮುರಿಬೇಕು ಅಂತ. ಇದು ನಾವು ಇಲ್ಲಿವರೆಗೆ ಮಾಡಿದಂತ ಹೋದ ಸರಿ ಇದರಲ್ಲಿ ಇಲ್ಲಿವರೆಗೆ ಮಾಡಿದಂತ ಹೈಯೆಸ್ಟ್ ಇದು. ಇದಕ್ಕಿಂತಲೂ ಹೆಚ್ಚಿಗೆ ಹೋಗ್ಬೇಕು ಅಂತ, ಸಾಧ್ಯ ಆದಷ್ಟು 6,000 ಆದ್ರೂ ಮಾಡಬೇಕು ಅಂತ, 6-7 ಸಾವಿರ ಆದ್ರೂ ಸಾಧ್ಯತೆ ಆದ್ರೆ ಮುಗಿಸ್ಬೇಕು ಅಂತ. ಮತ್ತೆ ವ್ಯಾಜ್ಯ ಪೂರ್ವ ಪ್ರಕರಣಗಳು ಅಂತ ಅದು. ಆ ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಸಹ ಮುಗಿಸೋದಕ್ಕೆ ಸಾಧ್ಯ. ಅವು ಇಲ್ಲ ಅಂದ್ರೆ ಮುಂದೆ ಅವೇ ವ್ಯಾಜ್ಯಗಳಾಗಿ ಬರ್ತಾವು. ಅವಕ್ಕೆ ಕೋರ್ಟಿನ ಸಮಯನೂ ಆಗುತ್ತೆ ಮತ್ತು ಪಕ್ಷಗಾರ ಸಮಯನೂ ಹಾಳಾಗಬಾರ್ದು ಅಂತ ಅದು ಮುಖ್ಯ ಉದ್ದೇಶ. ಇನ್ನ ಇನ್ನೊಂದು, ಈ ಜಿಲ್ಲಾ ಸಾಥಿ ಸಮಿತಿ ಅಂತ ರಚನೆ ಮಾಡಿದೆ. ಇದು ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಬೆಂಗಳೂರು ಇವರು ಜಿಲ್ಲಾ ಸಾಥಿ ಸಮಿತಿಯನ್ನು ರಚನೆ ಮಾಡಲು ನಿರ್ದೇಶನ ನೀಡಿದ್ದು, ಸದರಿ ಜಿಲ್ಲಾ ಸಾಥಿ ಸಮಿತಿಯಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕೊಪ್ಪಳ, ಈ ಜಿಲ್ಲೆಯ ಎಲ್ಲಾ ತಾಲೂಕುಗಳ ತಹಸೀಲ್ದಾರರು, ಜಿಲ್ಲೆಯ ಶಿಕ್ಷಣಾಧಿಕಾರಿಗಳು, ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳು, ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಪ್ಯಾನಲ್ ವಕೀಲರು, ಪ್ಯಾರಾ ಲೀಗಲ್ ವಾಲಂಟಿಯರ್ಸ್ ಸದಸ್ಯರಾಗಿದ್ದು, ಇದರನ್ವಯ ಜಿಲ್ಲೆಯಲ್ಲಿ ಆಧಾರ್ ಕಾರ್ಡ್ ಅನ್ನು ಇಲ್ಲಿಯವರೆಗೆ ಮಾಡಿಸದೇ ಇರುವಂತ ಪರಿತ್ಯಕ್ತ ಮಕ್ಕಳು ಗುರುತಿಸುವಿಕೆ, ಆಧಾರ್ ಕಾರ್ಡ್ ನೋಂದಣಿ ಮಾಡುವುದು ಈ ಸಮಿತಿಯ ಮುಖ್ಯ ಉದ್ದೇಶ. ಪರಿತ್ಯಕ್ತ ಮಕ್ಕಳ ಗುರುತಿಸುವಿಕೆ ಮತ್ತು ಆಧಾರ್ ಕಾರ್ಡ್ ಅನ್ನು ನೋಂದಣಿ ಮಾಡುವ ಮೂಲಕ ಕಾನೂನುಬದ್ಧವಾಗಿ ಮಕ್ಕಳಿಗೆ ಸಿಗಬೇಕಾದ ಸರ್ಕಾರಿ ಸವಲತ್ತುಗಳನ್ನು ಒದಗಿಸುವುದಾಗಿರುತ್ತದೆ. ಈ ಕಾರಣಕ್ಕಾಗಿ ಜಿಲ್ಲೆಯ ಪ್ರಜ್ಞಾವಂತರು ಮೇಲೆ ಹೇಳಿದಂತ ಮಕ್ಕಳು ಇದ್ದಲ್ಲಿ ಈ ಕುರಿತು ಸದಸ್ಯರಿಗೆ ಮಾಹಿತಿ ನೀಡಲು ಕೋರಲಾಗಿದೆ. ಈ ಕಮಿಟಿ ಮಾಡ್ಕೊಂಡಿದ್ದೀವಿ. ಈ ಕಮಿಟಿಯಲ್ಲಿ ಇರುವಂತದ್ದು ನೀವು ಸಾಧ್ಯದ ತಹಸೀಲ್ದಾರ್ ಅವರಿಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರಿಗೆ, ಪೊಲೀಸ್ ಇಲಾಖೆ ಎಲ್ಲರೂ ಮಾಡ್ತಾ ಇದ್ದಾರೆ. ತಮ್ಗೆ ಏನಾದ್ರು ಗಮನಕ್ಕೆ ಬಂದ್ರೆ, ಹಾಗೇನಿದ್ರೆ ನಮ್ಮ ಗಮನಕ್ಕೆ ತಂದ್ರು ನಾವು ಮಾಡ್ಕೊಡ್ತಾ ಇದ್ದೀವಿ. ಮಕ್ಕಳು, ವಿಶೇಷವಾಗಿ ಮಕ್ಕಳು ಆಧಾರ್ ಕಾರ್ಡ್ ಇಲ್ಲದೆ ವಂಚಿತರಾಗಬಾರ್ದು ಅಂತ ಇದೆ. ಆಧಾರ್ ಕಾರ್ಡ್ ರಿಜಿಸ್ಟ್ರೇಷನ್ ಕ್ಯಾಂಪ್ಸ್ ಮಾಡಬೇಕು ಅಂತ ಈಗ ಆಲ್ರೆಡಿ ನಾನು ಮಾತಾಡಿದ್ದೀನಿ. ಎಲ್ಲ ತಾಲೂಕಿನಲ್ಲಿಯೂ ಇವರಲ್ಲಿ ಇದೆ ಆಲ್ರೆಡಿ. ಯಾರು ತಹಸೀಲ್ದಾರ್ಗಳಲ್ಲಿ ಕಿಟ್ಗಳಿದಾವೆ ಪ್ರತಿ ತಾಲೂಕಿನಲ್ಲಿ. ಅವರಿಗೆ ವಿಶೇಷವಾಗಿ ಮಾತಾಡಕ್ಕೆ ಇದ್ದೀನಿ. ಇಲ್ಲಿ ನಮ್ಮ ಜಿಲ್ಲಾ ಇದರಲ್ಲಿ ಒಬ್ರು ಆಧಾರ್ ಕಾರ್ಡ್ ಇದ್ದಾರೆ, ಜಾಫರ್ ಅಂತ. ಅವ್ರ ಜೊತೆ ಮಾತ್ರ ಇದಕ್ಕೊಂದು ವ್ಯವಸ್ಥೆ ಮಾಡ್ತೀವಿ. ಅಂದ್ರೆ ಮೊದಲು ಐಡೆಂಟಿಫಿಕೇಶನ್ ಆಗ್ಬೇಕಾಗಿದೆ. ಐಡೆಂಟಿಫಿಕೇಶನ್ ಆದವರು ಕೆಲವೊಮ್ಮೆ ಏನಾಗುತ್ತೆ, ಇಷ್ಟೆಲ್ಲ ಯಾಕೆ ಮಾಡ್ತಾರೆ ಅದು ಬರೀ ಇಲ್ಲ. ಕೆಲವೊಮ್ಮೆ ಈ ಡೇಟ್ ಆಫ್ ಬರ್ತ್ ಎಲ್ಲ ಸಮಸ್ಯೆ ಬರ್ತಾವ. ಹೀಗಾಗಿ ಅವರು ಆಗೋದೇ ಇಲ್ಲ. ಅವಾಗ ಯಾರ್ಯಾರು ಹೆಲ್ಪ್ ಬೇಕಾಗುತ್ತಂದ್ರೆ ವೈದ್ಯಾಧಿಕಾರಿಗಳು ಹೆಲ್ಪ್ ಬೇಕಾಗುತ್ತೆ. ಒಮ್ಮೊಮ್ಮೆ ಕೋರ್ಟ್ಗೂ ಹಾಕ್ಬೇಕಾಗುತ್ತೆ, ಕೋರ್ಟ್ನಾಗ ಆರ್ಡರ್ ಮಾಡಿಸ್ಕೋಬೇಕಾಗುತ್ತೆ. ಸಾಧ್ಯವಾದಷ್ಟು ಬೇಗ ಮಾಡ್ಲಿ ಅಂತ ಇದ್ರ ಉದ್ದೇಶ. ಅದನ್ನ ಮಾಡ್ಕೊಡ್ತೀವಿ. ತಾವು ದಯವಿಟ್ಟು ಜನರಿಗೆ ಪ್ರಚುರಪಡಿಸಿದ್ರೆ ಹೆಚ್ಚೆಚ್ಚು ಜನ ಬರ್ತಾರೆ ಅಂತ.
ಸರ್, ಈಗ ಪರಿತ್ಯಕ್ತ ಮಕ್ಕಳನ್ನ ನೀವು ಹೇಗ್ ಗುರುತಿಸ್ತೀರಿ? ಈಗ ಕಮಿಟಿ ಮಾಡಿ ಅವ್ರೇನು ವಾರ್ಡ್
ಈಗ ಕಮಿಟಿ ಹಾ, ಹೌದು ಹೌದು ಹೌದು. ಈಗ ಏನ್ ಮಾಡಿದ್ದೀವಿ ಅಂತಂದ್ರೆ, ತಹಸೀಲ್ದಾರ್ ಮೂಲಕ ಎಲ್ಲ ಹೇಳಿದ್ರಿಂದ ಇವರು ಅಂಗನವಾಡಿ ಟೀಚರ್ಸ್ಗಳಿಗೆ, ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಮತ್ತು ನಮ್ಮ ಪ್ಯಾರಾಲೀಗಲ್ ವಾಲಂಟಿಯರ್ಸ್ಗಳಿಗೆ ಏನ್ ಹೇಳಿದ್ದೀವಿ, ನೀವು ಎಲ್ಲ ಕಡೆ ಅಡ್ಡಾಡ್ಬೇಕು, ಎಲ್ಲಿ ಮಕ್ಕಳಿದೆ. ವಿಶೇಷವಾಗಿ ಎಂಥವ್ರು ಅಂದ್ರೆ ಟೆಂಟ್ ಹಾಕೊಂಡಿರ್ತಾರಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗೋ ಟೆಂಟ್ ಗಿಂಟ್ ಹಾಕೊಂಡು ಊರ್ ಹೊರಗೆ ಇರ್ತಾರೆ. ಅವ್ರ ಪಾಪ ಎಲ್ಲೂ ಮಾಡ್ಸಕ್ಕೆ ಆಗಲ್ಲ, ಅಲೆಮಾರಿಗಳು ಇರ್ತಾರಲ್ಲ, ಅಂಥವ್ರು ಎಲ್ಲಾದ್ರೂ ಕಂಡು ಬಂದ್ರೆ ಅವ್ರ ಮನೆಯಲ್ಲಿ ಮಕ್ಕಳಿಗೆ ಹೋಗಿ ಬರ್ಲಿ ಅಂತ. ಮತ್ತು ಈ ಬೀಟ್ ಪೊಲೀಸರು ಎಲ್ಲ ಊರ್ಗೂ ಇರ್ತಾರೆ. ಈ ಜಿಲ್ಲೆ ಇರುವಂತ ಎಲ್ಲ, ಯಾಕೆ DYSP ಈ ಕಮಿಟಿ ಮೆಂಬರ್ ಮಾಡಿರೋದ್ರಿಂದ ಎಲ್ಲ ಬೀಟ್ ಪೊಲೀಸರಿಗೂ ಹೇಳೋದಕ್ಕೆ ಹೇಳಿದ್ದೀವಿ. ಅಂದ್ರೆ ಬೀಟ್ ಪೊಲೀಸರು ಇರೋದ್ರಿಂದ ಅವ್ರು ಎಲ್ಲ ಕಡೆ ಹೋಗ್ತಾರಲ್ಲ, ಅವರಿಂದ ಮಾಹಿತಿ ಕಲೆಕ್ಷನ್ ಮಾಡಬೇಕು ಅಂತ ಈಗ ಮಾಡ್ತಾ ಇದ್ವಿ. ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಬೀಟ್ ಪೊಲೀಸರು, ಮತ್ತೆ ಇವರು ಯಾರು, ಇವರು ಅಲ್ಲ, ಇವ್ರು ಇರ್ತಾರಲ್ರಿ ಪಂಚಾಯತಿ PDOಗಳಿಗೆ ಮತ್ತು ರೆವಿನ್ಯೂ ಆಫೀಸರ್, ತಹಸೀಲ್ದಾರ್ನ ಹೆಡ್ ಇರೋದ್ರಿಂದ ತಹಸೀಲ್ದಾರ್ ತನ್ನ ಕಡೆ ಇರುವಂತ ಎಲ್ಲರಿಗೂ, ಗ್ರಾಮ ಸಹಾಯಕರಿಗೂ ಎಲ್ಲರಿಗೂ ಕರೆದು ಮಾತಾಡಿದ್ದಾರೆ. ಹೀಗಾಗಿ ಒಟ್ಟು ಯಾವುದೇ ರೀತಿಯಿಂದ ಆದ್ರೂ ಟ್ಯಾಕಲ್ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಒಬ್ಬನೇ ಒಬ್ಬ ಮಗುನೂ ಸಹಿತ ಆಧಾರ್ ಕಾರ್ಡ್ ಇಲ್ಲದೆ ಇರಬಾರ್ದು ಅಂತ ಇದು ಮುಖ್ಯ ಉದ್ದೇಶ. ಇನ್ನ ನೆಕ್ಸ್ಟ್ ಇನ್ನೊಂದು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೊಪ್ಪಳದಲ್ಲಿ ವಕೀಲರುಗಳಿಗೆ ಮುಖ್ಯ ಕಾನೂನು ಅಭಿರಕ್ಷಕರು, ಉಪ ಮುಖ್ಯ ಕಾನೂನು ಅಭಿರಕ್ಷಕರು ಹಾಗೂ ಸಹಾಯಕ ಕಾನೂನು ಅಭಿರಕ್ಷಕರ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಿದ್ದು, ದಿನಾಂಕ 9-6-2025ರಿಂದ, ಈ ಬರುವಂತ 9ರಿಂದ 19-6-2025ರ ಒಳಗಾಗಿ ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ಅರ್ಜಿಯ ನಮೂನೆಯನ್ನು ಭರ್ತಿ ಮಾಡಿ ಸಾಯಂಕಾಲ 6 ಗಂಟೆಯ ಒಳಗಾಗಿ ಅರ್ಹತೆ ಹೊಂದಿದ ಅರ್ಜಿದಾರರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲೊಂದು ಲಿಂಕ್ ಅನ್ನು ಕೊಟ್ಟಿದ್ದೀವಿ, ಅದರಲ್ಲಿ ತುಂಬಾ ಸಂಪೂರ್ಣ ಮಾಹಿತಿ ಇರುತ್ತೆ. ಇದರಲ್ಲಿ ಭಾಗವಹಿಸೋದಕ್ಕಾಗಿ ತಮ್ಮ ಪತ್ರಿಕೆಗಳಲ್ಲಿ ಪ್ರಚುರಪಡಿಸಬೇಕು ಅಂತ ಈ ಮೂಲಕ ಇದೆ. ಅದು ನಾವು ಯಾವಾಗ ಕೆಲಸ ಕರಿತೀವಿ ಅವಾಗ ಬಂದು ಮಾಡ್ತಾವೆ ಪಾಪ. ಕರೆದಾಗ ಇಂತಿಷ್ಟು ಅಮೌಂಟ್ ಅಂತ ಕೊಡಬೇಕು, ಅದು ಅವ್ರಿಗೆ ಪರ್ಫೆಕ್ಟ್ ಆಗಿ ರೊಕ್ಕಿಲ್ಲ. ಹೀಗಾಗಿ ನಂಬರ್ ಇದ್ದಾರೆ, ಅವಶ್ಯಕತೆ ಇದೆ. ಈ ಕಮಿಟಿ ಅಂತ ಮಾಡ್ಕೋತೀವಲ್ಲ, ಈ ಕಮಿಟಿಗೆ ಇಂಥ ಮೆಂಬರ್ ಮಾಡ್ಕೊಳಕ್ ಅವಕಾಶ ಇದೆ. ಈಗ ಏನಾದ್ರು ಈ ಕೆಲಸ ಹಚ್ಚಿದ್ರೆ, ಈ ಸಾಥಿ ಅಂತಿದೆ ಅಲ್ಲ, ಈ ಸಾಥಿ ಇದ್ರಾಗ ಇದನ್ನ ಐಡೆಂಟಿಫಿಕೇಶನ್ ಅವ್ರಿಗೆ ಕಳಿಸ್ಕೊಡಿ, ಅಮೌಂಟ್ ಕೊಡಿ ಅಂತ. ಈ ಟೈಮ್ನಾಗ ಪ್ರತಿನಿತ್ಯಕ್ಕೆ ಒಂದು 500 ರೂಪಾಯಿ ಕೊಡಕ್ ಅವಕಾಶ. ಅದು ಯಾರಿಗೆ ಮಾಡ್ಕೋತೀವಿ, ಮಾಡ್ದಾಗಷ್ಟೇ. ಅದು ಸ್ವಲ್ಪ ಫುಲ್ ಆಕ್ಟಿವ್ ಆಗಿ ಇಟ್ಕೊಳಕ ಇನ್ಮೇಲೆ ಟ್ರೈ ಮಾಡೋದು. ಈಗ ಏನ್ ಸಮಸ್ಯೆ ಆಗಿದೆ ಅಂತಂದ್ರೆ, ನಾವು ಅವಶ್ಯ ಇದ್ದಾಗ ಕರೀತೇವೆ, ಉಳ್ ಟೈಮ್ ಬಿಟ್ರೆ ಅವ್ರ ಪರಿಸ್ಥಿತಿ ಏನು ಅಂತ. ಈಗ ಫುಲ್ಲಿ ವಾಲಂಟ್ರಿ ಇರೋರಿಗೆ ಸಮಸ್ಯೆ ಇಲ್ಲ. ಅಂದ್ರೆ ಸಮಾಜ ಸೇವೆನೇ ನನ್ನ ಮುಖ್ಯ ಕರ್ತವ್ಯ ಅನ್ನುವಂಥ ಪ್ಯಾರಾ ವಾಲಂಟಿಯರ್ಸ್ಗಳಿಗೆ ಸಮಸ್ಯೆನೇ ಇಲ್ಲ. ಈಗ ಇದನ್ ಬಿಟ್ಟು ಬೇರೆ ಕೆಲಸನೂ ಮಾಡ್ತಾ ಇರ್ತಾರೆ. ಸ್ವಲ್ಪ ಫೈನಾನ್ಷಿಯಲ್ ಏರ್ ಬೇಕಾದಂತ ಮಕ್ಕಳು ಹೆಚ್ಚಾಗಿರ್ತಾರೆ. ಅಟ್ಲೀಸ್ಟ್ ತಾವೇ ಸ್ವತಃ ಖರ್ಚು ಹಾಕೊಂಡು ಮಾಡೋದಕ್ಕಂತ ಆಗಲ್ಲ. ಸ್ವತಃ ಖರ್ಚು ಹಾಕೊಂಡು ಮಾಡೋದು ಬಹಳ ಕಷ್ಟ ಐತೆ. ನಮ್ಮ ಏರಿಯಾದಲ್ಲಿ ಯಾರಾದ್ರೂ ಕಷ್ಟ ಅಲ್ಲ ಅಂತಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ಇನ್ಮೇಲೆ ಪ್ಯಾರಾಲೀಗಲ್ ವಾಲಂಟಿಯರ್ಸ್ಗೂ ಹೆಚ್ಚೆಚ್ಚು ವರ್ಕ್ ಕೊಡ್ಬೇಕಾಗಿದೆ.
ಇಲ್ಲ, ಮುಂಚೆ ಒಂದು ಲಿಸ್ಟ್ ಮಾಡಿ ತರಬೇತಿ ಎಲ್ಲ ಮಾಡಿದ್ರು, ಬಹಳ ಜನ ಇದ್ರು.
ಅಲ್ಲಿ ಈಗಲೂ ಅವರೇ ಅಷ್ಟೇ ಇದೆ.
ಸೊ ಕರೆದಿಲ್ಲ.
ಅವ್ರು ಏನಿದಾರೆ ಅವರೇ ಈಗ. ಅವ್ರು ಏನಿದಾರಲ್ಲ, ನಮ್ ಉಪಯೋಗ ಇದ್ದಾಗ ಕರೆಯೋದು. ಈಗ ನೀವು ಕರೆದ್ರೆ ಅಂದ್ರೆ ಅಮೌಂಟ್ ಕೊಡ್ಬೇಕು, ಎಲ್ಲಿಂದ ಕೊಡ್ಬೇಕು? ನೀವು ಅವ್ರನ್ನ ಕರೆದು ಏನಾದ್ರು ಕೆಲಸ ಕೊಡ್ತೀನಿ ಅಂದ್ರೆ 500 ರೂಪಾಯಿ. ಒಂದ್ ದಿವ್ಸ ಕರೆದ್ರಿ ಅಂತಂದ್ರೆ ಸರ್ಕಾರಿಗೆ 500 ರೂಪಾಯಿ ಕೊಡು, 500 ರೂಪಾಯಿ ತೆಗಿಬೇಕು. ನೀವೇ ತಿಳ್ಕೊರಿ, ಏನ್ ಕೆಲಸ ಮಾಡ್ಸಿರಿ ಅಂತ ಮಾಡ್ತೀವಿ. ಈಗ ಅವರು ಪ್ರತಿಯೊಬ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಏನ್ ಹೇಳ್ತಾರೆ ಗೊತ್ತಾ, ನಮ್ಗೆ ಹಾಗೆ ಏನು ಕೆಲಸ ಇಲ್ದೇನೆ ಕರೆದು ಏನು ಅವ್ರಿಗೆ ರೆಮ್ಯುನರೇಷನ್ ಕೊಡದೆ ಹೋದ್ರೆ ಬರ್ತಾರಂತೀರ? ನಾವ್ ಕರ್ದೀವಿ ಕೆಲವು ಬಹಳ ಸರಿ ಪತ್ರ ಹಾಕಿದ್ರೆ, ಕೆಲವು ಸಲ ಹಾಕಿದ್ರೆ ಬರಲ್ಲ. ಬಂದ್ರು ಒಂದು 58ರಾಗ ಒಂದು 4ರಿಂದ 5 ಜನ ರೆಗ್ಯುಲರ್ ಆಗಿ ಬರ್ತಾರೆ. ಅದಕ್ಕೆ ಕಾರಣಗಳು ಹಲವು.